Kausalya Supraja Rama Purva Sandhya ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
Hi all, welcome back to my another new vlog. ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವ್ಲಾಗ್ ಸ್ಪೆಷಲ್ ಅಂದರೆ, ನಿಮ್ಮೆಲ್ಲರಿಗೂ ಸ್ಪೆಷಲ್ಲೇನೆ. ನೀವೆಲ್ಲರೂ ಕೂಡ ಖುಷಿಯಿಂದ ಸ್ಪೆಷಲ್ಲಾಗಿ ಆಚರಣೆ ಮಾಡ್ತಾಯಿದ್ದೀರಾ. ಎಲ್ಲರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹೀಗೆ ಸದಾಕಾಲ ಖುಷಿ ಖುಷಿಯಾಗಿ ಖುಷಿ ಖುಷಿಯಿಂದ ಎಲ್ಲರೂ ಹಬ್ಬನ ಆಚರಣೆ ಮಾಡಲಿ ಅಂತ ನಾನು ಬಯಸ್ತೀನಿ. ಸೊ ತುಂಬಾ ತಡ ಆಗಿದೆ ವ್ಲಾಗ್ ಶೂಟ್ ಮಾಡೋ ಅಷ್ಟೊತ್ತಿಗೆ ಇವತ್ತು. ಸೊ ಇವತ್ತು ವ್ಲಾಗ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಸೊ ಗೊತ್ತಿಲ್ಲ, ವ್ಲಾಗ್ ಶೂಟ್ ಮಾಡೋವಾಗೆ ಆಯಿತು. ಸೊ ಟೈಮ್ ಬಂದು ಈಗ 12, 12:30ನೇ ಆಗಿಬಿಟ್ಟಿದೆ. ನನಗೆ ಯಾವುದೇ ಪ್ಲಾನ್ ಇಲ್ಲ ಇವತ್ತಿನ ವ್ಲಾಗ್ ಮಾಡೋದಕ್ಕೆ. ಸೊ ನೋಡೋಣ ಇವತ್ತಿನ ಡೇ ವ್ಲಾಗ್ ಹೇಗಿರುತ್ತೆ ಅಂತ. ನೀವೆಲ್ಲನೂ ಕೂಡ ಮಿಸ್ ಮಾಡದೆ ನೋಡಿ. ಹಾಗೆ ಇವತ್ತು ವ್ಲಾಗ್ ಮಾಡೋಕ್ಕೆ ಕಾರಣ ಏನಂದರೆ ಅಮ್ಮನ ಕಾರಣ ಇವತ್ತು ವ್ಲಾಗ್ ಶೂಟ್ ಮಾಡ್ತಾಯಿದ್ದೀನಿ. ಸೊ ಅಮ್ಮನ ಪ್ರೀತಿ ಎಷ್ಟು ಅಪಾರವಾದದ್ದು. ಹೇಗೆ ಅಂದರೆ ನಾನು ಎಲ್ಲನೂ ಮರ್ತು ಬಿಡ್ತಾ ಇದ್ದೀನಿ. ಸೊ ಎಲ್ಲ ಮರ್ತೋಗ್ಬಿಡುತ್ತೆ ಅವ್ರ ಪ್ರೀತಿ ಮುಂದೆ ಅಲ್ವಾ. ಸೊ ಮಕ್ಳಿಗೋಸ್ಕರ ಏನೆಲ್ಲ ಮಾಡ್ತಾರೆ. ನಮಗೂ ಮಕ್ಕಳಿದ್ದಾರೆ, ಅದನ್ನು ಮರೆತು ನಾವೇ ಒಂದು ಎಲ್ಲ ಮರೆಯೋ ಸ್ಟೇಜಿಗೆ ಬಂದುಬಿಟ್ಟಿದ್ವಿ. ಸೊ ನಾನು ಮರಿಬಾರ್ದು, ಮತ್ತೆ ನೆನಪು ಮಾಡ್ಕೊಳ್ತೀನಿ, ಹೌದು ನನಗೆ ಈ ಥರ ಆಗಿದೆ, ಈ ಥರ ಲೈಫಲ್ಲಿ ಈ ಥರ ಘಟನೆಗಳು ನಡೆದಿದೆ ಅಂತ. ಅಷ್ಟು ಪ್ರೀತಿ ಮಾಡ್ತಾಯಿದ್ದಾರೆ. ಪ್ರೈಸ್ಲೆಸ್, ಅಮ್ಮನ ಪ್ರೀತಿಗೆ ಬೆಲೆ ಕಟ್ಟೋಕ್ಕೆ ಆಗಲ್ಲ, ತೀರ್ಸೋಕ್ಕೂ ಆಗಲ್ಲ, ಅದೆಲ್ಲ ಪ್ರೈಸ್ಲೆಸ್ ಅನಿಸುತ್ತೆ. ಸೊ ನಮಗೆ ಹಬ್ಬ ಇಲ್ಲ, ಎಲ್ಲರಿಗೂ ಗೊತ್ತು ನಿಮಗೆ. ಹಬ್ಬ ಇಲ್ಲದೆ ಕಾರಣ ಮನೆಯಲ್ಲಿ ಮಾಮೂಲಿ ಪೂಜೆ ಎಲ್ಲ ಮಾಡಿದ್ದಾರೆ. ಅಮ್ಮ ಹಾಗೆ ಏನೆಲ್ಲ ಅಡುಗೆಗಳನ್ನ ಮಾಡ್ತಾಯಿದ್ದಾರೆ ಅಂತಲೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀವಿ. ಯಾಕಂದರೆ ಮಕ್ಕಳಿದ್ದಾರೆ ಮನೆಯಲ್ಲಿ, ಅವ್ರಿಗೆ ಇಷ್ಟ ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರ ಹಬ್ಬ ಹರಿದಿನಗಳೆಲ್ಲ ಮಾಡ್ತಾಯಿದ್ದೀವಿ ಜಾಸ್ತಿ. ಹಂಗಾಗಿ ಮಕ್ಳಿಗೂ ಅದೇ ಅಭ್ಯಾಸ, ಮಕ್ಕಳು ಮನಸ್ಸು ನೋವು ಪಡಬಾರ್ದು ಅಂತ ಅಮ್ಮ ಸೊ ಎಲ್ಲನೂ ಕೂಡ ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ. ಸೊ ಗೊತ್ತಿಲ್ಲ ಏನೆಲ್ಲ ಮಾಡಿದ್ದಾರೆ ಅಂತ. ನಾನು ಈಗ ಫ್ರೆಶ್ ಅಪ್ ಆಗಿ ಮಕ್ಕಳಿಗೋಸ್ಕರ ನನಗೋಸ್ಕರ ಇಷ್ಟೆಲ್ಲ ಅವ್ರು ಮಾಡುವಾಗ ನಾನು ಸ್ವಲ್ಪ ನಾಟಕ ಆದರೂ ಆಡಬೇಕಲ್ವಾ.
ಹಂಗಾಗಿ ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಯಾರೂ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನನ್ನ ಮಗನಿಗೆ ಫ್ರೈಡೇ ಆಗಿರೋದ್ರಿಂದ ಪ್ರಾಕ್ಟೀಸ್ ಇದೆ ಇವತ್ತು ಮ್ಯೂಸಿಕ್ಕು. ಸೊ ಅಲ್ಲಿಗೂ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ನಾನೇ ಚೇಂಜಸ್ ತೊಗೊಳ್ಬೇಕು ಅಂದರೆ ಸ್ವಲ್ಪ ನನ್ನ ಮೈಂಡ್ ಫ್ರೆಶ್ ಆಗಬೇಕು. ಹಂಗಾಗ್ಬಿಟ್ಟು ಅಲ್ಲಿ ಹೊರಗಡೆ ಹೋಗಿ ಸ್ವಲ್ಪ ಹೊತ್ತು ಮ್ಯೂಸಿಕ್ ಅಲ್ಲಿ ಕುತ್ಕೊಂಡ್ಬಿಟ್ರೆ ಎಲ್ಲನೂ ಮರಿಬೋದು. ಆ ಸ್ವರ್ಗ ಇದ್ದಂಗೆ ಇರುತ್ತೆ ಮ್ಯೂಸಿಕ್ ಕ್ಲಾಸಲ್ಲಿ. ಆ ಮ್ಯೂಸಿಕ್ಕು, ಆ ಸಿಂಗಿಂಗ್ ಎಲ್ಲ ಕೇಳ್ತಾ ಸ್ವಲ್ಪ ಹೊತ್ತು ಹೋಗಿ ಅಲ್ಲಿ ಕೂರೋಣ ಅಂದ್ಕೊಂಡಿದ್ದೀನಿ. ಅವ್ರನ್ನ ಯಾವಾಗೂ ಪಿಕಪ್ಪು ಡ್ರಾಪ್ ಮಾಡ್ತಿದ್ದೆ ಇವತ್ತು. ಸೊ ನಾನು ಅಲ್ಲೇ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಅಲ್ಲಿ ವಿಡಿಯೋ ಶೂಟ್ ಮಾಡಲ್ಲ ಆಲ್ಮೋಸ್ಟು, ಮಾಡಿದರೆ ಅದು ಕೂಡ ಶೇರ್ ಮಾಡ್ತೀನಿ. ಹಾಗೆ ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಜನ ಹಬ್ಬಕ್ಕೆ ಕರೆದಿದ್ರಿ, ಸಾರಿ ಬಂದಿಲ್ಲ, ಯಾರು ಬರಲ್ಲ. ಸೊ ಕಾರಣ ಇಷ್ಟೇ, ಹಬ್ಬದ ದಿವಸ ಬರೋಕ್ಕೆ ಇಷ್ಟ ಇಲ್ಲ ಅಂತ, ಬರಬಾರ್ದು ಅಂತ ಎಲ್ಲ. ದಯವಿಟ್ಟು ಕ್ಷಮಿಸಿ, ಕೋಪನೇ ಮಾಡ್ಕೊಂಬಿಟ್ಟಿದ್ದೀರ ಆಲ್ರೆಡಿ. ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಜನ ಇನ್ವೈಟ್ ಮಾಡಿದರು, ನೆಕ್ಸ್ಟ್ ಬರ್ತೀನಿ, ಹಬ್ಬಕ್ಕಂತ ಬಂದಿಲ್ಲ, ಸಾರಿ. ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಕರೆದಿದ್ರು. ಸೊ ನನಗೆ ಎಲ್ಲೂ ಹೋಗೋಕ್ಕೆ ಇಷ್ಟ ಇಲ್ಲ. ಒಂದೇ ಕಾರಣ, ಹಸ್ಬೆಂಡ್ ಯಾವಾಗೂ ಹೇಳ್ತಾಯಿದ್ರು ಹಬ್ಬಗಳ ದಿವಸ ಅವ್ರು ಯಾವತ್ತೂ ನಾನು ಎಲ್ಲೂ ಕಳಿಸಿಲ್ಲ. ಗೌರಿ ಹಬ್ಬಕ್ಕೆ ಕೂಡ ನನ್ನ ಅಮ್ಮ ಮನೆಗೆ ಕಳಿಸಿಲ್ಲ. ಹಬ್ಬ ಆದಮೇಲೆ ಕಳಿಸ್ತಾಯಿದ್ರು, ಇಲ್ಲ ಹಬ್ಬಕ್ಕೆ ಮುಂಚೆ, ಇಲ್ಲ ಅಂದರೆ ಅವರೇ ತಂದು ಕೊಡಬೇಕಿತ್ತು ಮದುವೆ ಆಗೋ ವಸ್ತ್ರಲ್ಲಿ. ಆಮೇಲೆ ಅಮ್ಮ ನಮ್ಮ ಮನೇಲೇ ಇರೋ ಕಾರಣ ನಾನು ಹೋಗೇ ಇಲ್ಲ ಬಿಡಿ. ಸೊ ಆ ಥರ ಅಭ್ಯಾಸ, ಅವರ ಹಬ್ಬಗಳ ದಿವಸ ಎಲ್ಲೂ ಹೋಗಬಾರ್ದು, ನಮ್ಮನೆಯಲ್ಲೇ ದೀಪ ಹಚ್ಚಿ ಪೂಜೆ ಮಾಡಿ ಇರೋದನ್ನ ತಿನ್ನಬೇಕು ಅನ್ನೋ ಪದ್ಧತಿ ಅವ್ರದ್ದಾಗಿತ್ತು. ಸೊ ಹಂಗಾಗಿ ಅದೇ ಅಭ್ಯಾಸ. ಅದಕ್ಕೆ ಅವ್ರು ಇಲ್ಲ ಇದ್ರೂ ಅವರು ಹೇಗೆ ನಡೆಸ್ಕೊಂಡು ಹೋಗಿದ್ರು ಅದೇ ವಾತಾವರಣದಲ್ಲಿ ನಮ್ಮ ಮನೆ ನಡಿಬೇಕಂತ ನನಗಿಷ್ಟ. ಹಂಗಾಗಿ ಯಾರ ಮನೆಗೂ ಬಂದಿಲ್ಲ, ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಬೇಡಿ. ಸೊ ಖಂಡಿತ ಬರ್ತೀನಿ. ಸೊ ಬನ್ನಿ, ಅಮ್ಮ ಏನು ಮಾಡ್ತಾಯಿದ್ರು, ಏನೆಲ್ಲ ಅಡುಗೆ ಮಾಡಿದ್ದಾರೆ ಅಂತಲೂ ಕೂಡ ಶೇರ್ ಮಾಡ್ತೀನಿ. ಇವತ್ತಿನ ಡೇ ವ್ಲಾಗ್ ಹೇಗಿರುತ್ತೆ ಅಂತ ಮಿಸ್ ಮಾಡದೆ ಕೊನೆವರೆಗೂ ನೋಡಿ.
ಬನ್ನಿ. ಸೊ ಅಮ್ಮ ಮಕ್ಕಳೆಲ್ಲ ಏನು ಮಾಡ್ತಾಯಿದ್ದಾರೆ, ಹಬ್ಬದ ವಾತಾವರಣ ನಮ್ಮ ಮನೇಲಿ ಹೇಗಿದೆ ಅಂತ ನೋಡಿ. ಸೊ ಗೊತ್ತಿಲ್ಲ, ಎಲ್ಲ ರಿಮೆಂಬರ್ ಮಾಡಿಕೊಂಡ್ರೆ ನನಗೆ ಎಲ್ಲಾದರೂ ದೂರ ಹೋಗ್ಬಿಡಬೇಕು, ಇದು ನೆನಪೇ ಇರಬಾರ್ದು ಅನ್ನೋ ಆಗಿದೆ. ಸೊ ನೋಡಿ, ನಮ್ಮ ಮನೇಲಿ ಅಮ್ಮ ರೆಡಿ ಮಾಡಿಕೊಟ್ಟಿದ್ರೆ ಮಕ್ಕಳೆಲ್ಲ ಪೂಜೆ ಮಾಡಿದ್ದಾರೆ. ಆಗ ಅಮ್ಮ ಏನೆಲ್ಲ ಅಡುಗೆಗಳನ್ನ ಮಾಡಿದ್ದಾರೆ ಅಂತಲೂ ಕೂಡ ಶೇರ್ ಮಾಡ್ತೀನಿ ಬನ್ನಿ. ಫಸ್ಟ್ ಅಮ್ಮನಿಗೆ ಸಾರಿ ಕೇಳಿದೆ, ಯಾಕೆ ಅಂದರೆ ಪಾಪ ಅಮ್ಮ ಒಬ್ಬರೇ ಇಷ್ಟೆಲ್ಲ ಕಷ್ಟಪಟ್ಟು ಅಡುಗೆಗಳನ್ನ ಮಾಡಿದ್ದಾರೆ, ಯಾವುದೇ ಥರ ಹೆಲ್ಪನ್ನು ನಾನು ಮಾಡಿಲ್ಲ. ಸೊ ಗೊತ್ತಿಲ್ಲ ನನಗೆ ಏನರ ಮೇಲೂ ಇಂಟ್ರೆಸ್ಟ್ ಇಲ್ಲ ಕಾರಣ. ಸೊ ನೋಡಿ, ನಮ್ಮ ಮನೆಯಲ್ಲಿ ವರ್ಷ ವರ್ಷವೂ ಅಷ್ಟೇ ಹಬ್ಬ ಮಾಡಿದ್ರೆ ನಮ್ಮ ಯಜಮಾನ್ರಿಗೆ ಬಾಳೆ ಎಲೆ ತುಂಬ ಅಡುಗೆಗಳಿರಬೇಕು. ಮಕ್ಕಳಿಗೂ ಅದೇ ಅಭ್ಯಾಸ ಆಗಿಬಿಟ್ಟಿದೆ. ಹಂಗಾಗಿ ಮಕ್ಕಳು ನಮ್ಮ ಮನೇಲಿ ಏನೂ ಮಾಡಿಲ್ಲ ಅಂತ ಇನ್ನೊಬ್ಬರ ಮನೇಲಿ ಆಸೆ ಪಡಬಾರ್ದು ಅನ್ನೋ ಕಾರಣಕ್ಕೆ ಅಮ್ಮ ಇಷ್ಟೆಲ್ಲ ಮಾಡಿದ್ದಾರೆ. ಹಾಗೆ ಇವತ್ತು ಇಷ್ಟು ಹಬ್ಬದ ಊಟ ಏನಕ್ಕೆ ಅಂದರೆ ಹೊರಗಡೆಗೆ ಊಟನ ಕಳಿಸ್ತಾ ಇದ್ದೀನಿ, ಯಾರಿಗೆ ಎಲ್ಲಿಗೆ ಅಂತಲೂ ಕೂಡ ನಾನು ಶೇರ್ ಮಾಡ್ತೀನಿ.
ನೋಡಿ, ವರ್ಷ ವರ್ಷ ಹಬ್ಬಕ್ಕೆ ಅಷ್ಟೇ ನಮ್ಮ ಯಜಮಾನ್ರ ಫ್ರೆಂಡ್ಸ್ ಬಂದು ಒಬ್ಬರಾದರೂ ಮಿಸ್ ಮಾಡದೆ ನಮ್ಮ ಮನೇಲಿ ಊಟ ಮಾಡಿ ಹೋಗ್ತಾಯಿದ್ರು. ಈ ವರ್ಷ ನನ್ನ ಮಗನ ಕಾರಣ ಅವನಿಗೆ ಮ್ಯೂಸಿಕ್ ಪ್ರಾಕ್ಟೀಸ್ ಕ್ಲಾಸ್ ಇರೋದ್ರಿಂದ 2 ಓ ಕ್ಲಾಕಿಗೆ ಹೋಗಬೇಕು. ಹಂಗಾಗ್ಬಿಟ್ಟು ಅಲ್ಲಿ ಮಕ್ಕಳೆಲ್ಲ ಸೇರ್ತಾರೆ, ಅಲ್ಲಿಗೆ ಊಟ ತಗೊಂಡು ಹೋಗ್ತೀನಿ ಮಮ್ಮಿ ಅಂದ. ನನಗೂ ಕೂಡ ತುಂಬ ಖುಷಿ ಆಯಿತು. ಎಲ್ಲೋ ನನಗೂ ಅಮ್ಮಂಗೂ ಈ ಊಟ ಮಾಡಬೇಕು ಅಂತಲೂ ಕೂಡ ನಮ್ಗೆ ಇವತ್ತು ಮನಸ್ಸಿಲ್ಲ. ಯಾಕೆ ಅಂದರೆ ನಿಮಗೂ ಗೊತ್ತು, ನನಗೂ ಗೊತ್ತು. ಸೊ ಹಂಗಾಗಿ ಮಕ್ಕಳಿಗೋಸ್ಕರ ಮಾಡಿದ್ದೀವಿ. ಎಲ್ಲ ಮಕ್ಕಳು ಒಂದೇ, ಯಾರ ಮಕ್ಕಳಾದರೂ ನಮ್ಮ ಮಕ್ಕಳೇ. ಊಟ ಯಾರೋ ಒಬ್ಬರು ತಿಂದರೆ ನಮಗೆ ಖುಷಿ. ಎಲ್ಲರೂ ಒಟ್ಟಿಗೆ ಮಕ್ಕಳೆಲ್ಲ ಸೇರಿ ಆ ಥರ ಹೊರಗಡೆ ತಿಂದರೆ ಅವ್ರ ಖುಷಿನೇ ನಮ್ಮ ಖುಷಿ ಅಲ್ವಾ? ಹಂಗಾಗಿ ಸೊ ನೋಡಿ, ಇರೋವರೆಗೂ ಖುಷಿಯಿಂದ ಇರಬೇಕು. ಡೇ ಅನ್ನೋದು ಇವತ್ತೇ ನಮಗೆ ಕೌಂಟ್ ಆಗೋದು, ಆಗೋಗಿರೋದು ನಿನ್ನೆ, ಅದು ಮತ್ತೆ ತಿರುಗಿ ಬರಲ್ಲ. ಹಾಗೆ ನಾಳೆ ಅನ್ನೋದು ನಮ್ಮ ಕೈಯಲ್ಲಿ ಏನೂ ಇಲ್ಲ, ಯಾರೂ ಥಿಂಕ್ ಮಾಡೋಂಗಿಲ್ಲ, ನಾಳೆ ಅನ್ನೋದು ನಮ್ಮದಲ್ಲ. ಸೊ ಹಂಗಾಗಿ ಮಕ್ಕಳಿಗೆ ಕ್ಲಾಸಿಗೆ ಬಿಟ್ಟು ಬಂದು ಊಟ ಕೊಟ್ಟು ಬಿಟ್ಬಿಟ್ಟು ಬಂದೆ. ಹಾಗೆ ನಮ್ಮನೆ ಅಕ್ಕಪಕ್ಕ ಗೊತ್ತಿಲ್ಲ ನನಗೆ ಅರ್ಶಿನ ಕುಂಕುಮ ಕರಿಯೋಕ್ಕೆ ಬಂದಿದ್ದರು, ಅದೆಲ್ಲ ವೀಡಿಯೋ ಕ್ಲಿಪ್ಪಿಂಗೇ ಮಿಸ್ ಮಾಡಿಕೊಂಡೆ. ಕರೆದ್ರು. ಹಾಗೆ ನಮ್ಮ ಮನೇಲಿ ದೇವ್ರ ಮನೇಲಿ ಕುಂಕುಮ ಇಟ್ಕೊಂಡು ಹೋಗಿ ಅಂದರೆ ಪ್ರತಿಯೊಬ್ಬರೂ ಅಷ್ಟೇ, ಇಲ್ಲ ಇಲ್ಲ ನಿಮ್ಮ ಕೈಯಲ್ಲಿ ನೀವು ಕುಂಕುಮ ಕೊಟ್ಟರೇ ನೇತ್ರ ನಾವು ತಗೊಳ್ಳೋದು ಅಂತ ಹೇಳಿ. ಸೊ ಗೊತ್ತಿಲ್ಲ ನಾನು ಈ ಥರ ಫ್ರೆಂಡ್ಶಿಪ್ ಮಾಡಿದ್ದೀನಾ, ಇಲ್ಲ ನನ್ನ ಅಕ್ಕಪಕ್ಕ ಸುತ್ತಮುತ್ತ ಇರೋರು ಈ ಥರ ಫ್ರೆಂಡ್ಶಿಪ್ ಬಿಲ್ಡ್ ಮಾಡ್ಕೊಂಡಿದ್ದೀನಾ, ಅವರೇ ಆ ಥರ ಇದ್ದಾರಾ, ನನಗೆ ಗೊತ್ತಿಲ್ಲದೇ ನನ್ನ ಸುತ್ತಮುತ್ತ ಇಷ್ಟು ಸುಂದರವಾಗಿರೋ ಜನಗಳನ್ನ ನಾನು ಸ್ನೇಹನ ಬೆಳೆಸಿದ್ದೀನ ಅಂತ. ಸೊ ವರ್ಷ ವರ್ಷ ಅವ್ರ ಮನೆಗೆ ಹೋದಾಗ ನಾನು ವೀಡಿಯೋ ಮಾಡ್ಕೊಳ್ತೀನಿ. ವರ್ಷ ವರ್ಷವೂ ಡಿಫ್ರೆಂಟಾಗಿ ಒಂದು ಬ್ಯಾಕ್ಗ್ರೌಂಡನ್ನ ಕ್ರಿಯೇಟ್ ಮಾಡ್ತಾರೆ, ಅವರೇ ಓನಾಗೆ ಮಾಡ್ತಾರೆ. ಸೊ ತುಂಬ ಸುಂದರವಾಗಿರುತ್ತೆ. ಹಾಗೆ ಹೋದ ವರ್ಷ ಅವರು ಬೇರೆ ಥರನೇ ಇತ್ತು, ಈ ವರ್ಷ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಅವರು ಇನ್ನೊಂದು ಏನು ಸ್ಪೆಷಲ್ ಅಂದರೆ ರಿಟರ್ನ್ ಗಿಫ್ಟು ಅಷ್ಟೇ, ವರ್ಷ ವರ್ಷ ಏನಾದರೂ ಡಿಫ್ರೆಂಟಾಗಿ ಕೊಡ್ತಾರೆ. ಸೊ ಈ ವರ್ಷವೂ ಅಷ್ಟೇ ಇಂಡೋರ್ ಪ್ಲಾಂಟ್ಸ್ನ ಕೊಟ್ಟಿದ್ದಾರೆ, ತುಂಬ ಇಷ್ಟ ಆಯಿತು. ಚಿತ್ರ, ನಿಮ್ಮ ಯೋಚನೆ ಹಾಗೆ ಆಲೋಚನೆ ತುಂಬ ಚೆನ್ನಾಗಿರುತ್ತೆ. ನೀವು ಕೊಟ್ಟಿರೋಂಥ ಗಿಫ್ಟು ಕೂಡ ತುಂಬ ಚೆನ್ನಾಗಿದೆ. ಸೊ ಹೌದು, ನಮಗೆ ವರ್ಷ ವರ್ಷವೂ ಅಷ್ಟೇ ನಿಮ್ಮ ಮನೆಯಿಂದ ಬರುವಂಥ ಗಿಫ್ಟು ತುಂಬ ಸ್ಪೆಷಲಾಗಿರುತ್ತೆ. ಸೊ ನನಗೂ ಕೂಡ ತುಂಬ ಇಷ್ಟ ಆಯಿತು. ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ನೆಕ್ಸ್ಟ್ ಯಾರಿಗಾದರೂ ಯೂಸ್ ಆಗ್ಬೋದು ಈ ಥರ ಪ್ಲಾನ್ ಅಂತ. ವರ್ಷ ವರ್ಷವೂ ಅವ್ರ ಮನೆ ವೀಡಿಯೋನ ನಾನು ಶೇರ್ ಮಾಡ್ತೀನಿ. ಹಾಗೆ ಈ ವರ್ಷವೂ ಹೋದಾಗ ಹಾಗೆ ವೀಡಿಯೋ ಮಾಡಿಕೊಂಡೆ. ನಮ್ಮ ಮನೆಗೆ ಎಲ್ಲರೂ ಬಂದು ಕರೆದಿದ್ದು ವೀಡಿಯೋನ ಏನು ವೀಡಿಯೋ ಮಾಡಿಲ್ಲ, ಕ್ಲಿಪ್ಪಿಂಗ್ಸ್ ಎಲ್ಲನೂ ಕೂಡ ಮಿಸ್ ಮಾಡಿಬಿಟ್ಟಿದ್ದೀನಿ. ಸೊ ಅವ್ರ ಮನೇಲಿ ಹೋದಾಗ ಮಾತ್ರ ವೀಡಿಯೋ ಮಾಡಿಕೊಂಡೆ. ಸೊ ಈಗ ಸಂಜೆ ಆಗಿದೆ, ನನ್ನ ಮಗನ ಕರ್ಕೊಂಬರೋಕ್ಕೆ ಮ್ಯೂಸಿಕ್ ಕ್ಲಾಸ್ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ಸ್ಮಾಲ್ ಕ್ಲಿಪ್ಪಿಂಗ್ನ ಶೇರ್ ಮಾಡಿದ್ದೀನಿ, ನೀವು ಕೂಡ ನೋಡಿ ಖುಷಿ ಪಡಿ, ಸಪೋರ್ಟ್ ಮಾಡಿ.
वो के हमेशा ही रहना, कभी न कहना अलविदा।
ಸೊ ನೋಡಿ, ಇವತ್ತಿನ ವ್ಲಾಗ್ ಸಿಂಪಲ್ಲಾಗಿ ಮುಗಿಸಿದ್ದೀನಿ. ಹೋಪ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದಲ್ಲಿ please like, share and comment ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಸುಂದರವಾದ ವಿಡಿಯೋ ಮೂಲಕ ನಿಮ್ಮ ಮುಂದೆ ನಿಮ್ಮ Nethra. Thank you, bye.